ಮುಖ್ಯಮಂತ್ರಿ ಹುದ್ದೆಯನ್ನು ಮಹಿಳೆಗಾಗಿ ತೆರವು ಮಾಡಬೇಕೆಂಬ ದೊಡ್ಡ ಮನಸ್ಸಿನಿಂದ ಕೇಜ್ರಿವಾಲ್ ಅವರು ಆತಿಶಿ ಅವರಿಗೆ ಕುರ್ಚಿ ಬಿಟ್ಟುಕೊಟ್ಟಿಲ್ಲ. ರಾಜೀನಾಮೆಯಿಂದ ತಮ್ಮ ಚಾರಿತ್ರ್ಯಕ್ಕೆ ಬಿಜೆಪಿ ಅಂಟಿಸಿದ ಭ್ರಷ್ಟಾಚಾರದ ಕಳಂಕವನ್ನು ತೊಳೆದುಕೊಳ್ಳುವುದು ಕೇಜ್ರಿವಾಲ್ ಅವರ ಉದ್ದೇಶ. ಜನ ತಮ್ಮನ್ನ ಪುನಃ ಆರಿಸಿ ಕಳಿಸುವ ತನಕ ಆತಿಶಿ ಈ ಹುದ್ದೆಯನ್ನು ನಿರ್ವಹಿಸುತ್ತಾರೆ ಎಂದು ನಿಚ್ಚಳವಾಗಿ ಕೇಜ್ರಿವಾಲ್ ಹೇಳಿದ್ದಾರೆ. ವೀಕ್ಷಕರೇ ನಮಸ್ಕಾರ, eedina ಸಂಪಾದಕೀಯಕ್ಕೆ ಸ್ವಾಗತ. ನಾನು ಶರಣು ಚಕ್ರಸಾಲಿ. ತಮ್ಮ ರಾಜಕೀಯ ಪ್ರತಿಸ್ಪರ್ಧಿಗಳಿಗೆ ಅಚ್ಚರಿಯ ಆಘಾತ ನೀಡುವುದು ಮೋದಿ ಶಾ ಜೋಡಿಯ ಆಡಳಿತದ ವೈಖರಿ. ಈ ತಂತ್ರದಲ್ಲಿ ಇವರನ್ನು ಸರಿಗಟ್ಟದವರು ಬಹುಶಃ ಮತ್ತೊಬ್ಬರಿಲ್ಲ. ಇತ್ತೀಚಿನ ಲೋಕಸಭಾ ಚುನಾವಣೆಗಳಲ್ಲಿ ರಾಹುಲ್ ಗಾಂಧಿ ಅವರನ್ನ ಅಮೇಠಿಗೆ ಬದಲಾಗಿ ರಾಯಬರೇಲಿಯಿಂದ ಕಣಕ್ಕಿಳಿಸಿ ಅಮೇಠಿಯಲ್ಲಿ ಸ್ಮೃತಿ ಇರಾನಿ ಅವರನ್ನ ಕಾಂಗ್ರೆಸ್ನ ಹಿರಿಯ ಕಾರ್ಯಕರ್ತರೊಬ್ಬರಿಂದ ಕಾಂಗ್ರೆಸ್ ಸೋಲಿಸಿತು. ಮೋದಿ ಮತ್ತು ಶಾ ಜೋಡಿಗೆ ಅದು ಅಚ್ಚರಿ ಆಘಾತ ನೀಡಿದ ನಡೆ. ಆಮ್ ಆದ್ಮಿ ಪಾರ್ಟಿಯ arvind kejriwal ಅವರು ಇದೀಗ ಮೋದಿ ಮತ್ತು ಶಾ ಬಂಧನದ ಬಲೆಯನ್ನು ಹರಿದೊಗೆದು ಹೊರಬಿದ್ದ ದೆಹಲಿಯ ಮುಖ್ಯಮಂತ್ರಿ ಸ್ಥಾನಕ್ಕೆ ಹಠಾತ್ತನೆ ರಾಜೀನಾಮೆ ನೀಡುವ ಮೂಲಕ ಮೋ-ಶಾಗೆ ಮತ್ತೊಂದು ಅಚ್ಚರಿ ಆಘಾತ ನೀಡಿದ್ದಾರೆ. ಮೋದಿಯವರ ಹುಟ್ಟುಹಬ್ಬದ ಸಿಹಿ ದಿನವನ್ನ ಕಹಿಯಾಗಿಸಿದ್ದಾರೆ. ತಮ್ಮ ಸ್ಥಾನಕ್ಕೆ ತಮ್ಮದೇ ಸಚಿವ ಸಂಪುಟದ ಕಿರಿಯ ಸದಸ್ಯೆ ಆತಿಶಿ ಮಾರ್ಲೇನಾ ಅವರನ್ನ ಆಯ್ಕೆ ಮಾಡಿದ್ದಾರೆ. ಹೊಳೆ ಹೊಳೆಯುವ ಶೈಕ್ಷಣಿಕ ಅರ್ಹತೆಗಳ ಮಾಲೆಯನ್ನೇ ಧರಿಸಿರುವ ಆತಿಶಿ ವಯಸ್ಸು ಕೇವಲ 43. ವಿಧಾನಸಭೆಗೆ ಆಯ್ಕೆಯಾದ ಮೊದಲ ಅವಧಿಯಲ್ಲೇ ಮುಖ್ಯಮಂತ್ರಿಯಾಗಲಿದ್ದಾರೆ. ರಾಜೀನಾಮೆಯಿಂದ ತಮ್ಮ ಚಾರಿತ್ರ್ಯಕ್ಕೆ ಬಿಜೆಪಿ ಅಂಟಿಸಿದ ಭ್ರಷ್ಟಾಚಾರದ ಕಳಂಕವನ್ನು ತೊಳೆದುಕೊಳ್ಳುವುದು ಕೇಜ್ರಿವಾಲ್ ಅವರ ಉದ್ದೇಶ. ಹಾಗೆಯೇ ಮಹಿಳೆಯೊಬ್ಬರನ್ನ, ಅದರಲ್ಲಿಯೂ ಆತಿಶಿ ಅವರನ್ನ ತಮ್ಮ ಸ್ಥಾನಕ್ಕೆ ತಂದಿರುವುದರ ಹಿಂದೆಯೂ ಹಲವು ಲೆಕ್ಕಾಚಾರಗಳನ್ನು ಕಾಣಬಹುದು. ಕೇಜ್ರಿವಾಲ್ ಸಂಪುಟಗಳಲ್ಲಿ ಮಹಿಳೆಯರಿಗೆ ಪ್ರಾತಿನಿಧ್ಯ ಇಲ್ಲ ಎಂಬ ವ್ಯಾಪಕ ಟೀಕೆ ಇತ್ತು. ಆಮ್ ಆದ್ಮಿ ಪಾರ್ಟಿ ಮತ್ತು ಕೇಜ್ರಿವಾಲ್ ಸರ್ಕಾರವನ್ನು ಬಾಯ್ಸ್ ಕ್ಲಬ್ ಎಂದು ಕೂಡ ಮೂದಲಿಸಲಾಗುತ್ತಿತ್ತು. ಮಧ್ಯಪ್ರದೇಶದ ಬಿಜೆಪಿ ಸರ್ಕಾರ ಮತ್ತು ಕರ್ನಾಟಕ ಕಾಂಗ್ರೆಸ್ ಸರ್ಕಾರಗಳು ಮಹಿಳೆಯರಿಗೆ ಮಾಸಿಕ ನಗದು ನೀಡುವ ಲಾಡ್ಲಿ ಬೆಹನ್ ಅಂದರೆ ಮುದ್ದಿನ ಸಹೋದರಿ ಮತ್ತು ಗೃಹಲಕ್ಷ್ಮಿ ಮಾದರಿಯ ಯೋಜನೆಯೊಂದನ್ನು ದೆಹಲಿಯಲ್ಲಿ ಜಾರಿಗೊಳಿಸುವ ಉದ್ದೇಶ ಕೇಜ್ರಿವಾಲ್ ಅವರಿಗಿದೆ. ಆ ನಿಟ್ಟಿನಲ್ಲಿ ಮಹಿಳೆಯೇ ಮುಖ್ಯಮಂತ್ರಿ ಆದರೆ ಮಹಿಳಾ ಮತದಾರರೊಂದಿಗೆ ಆಮ್ ಆದ್ಮಿ ಪಾರ್ಟಿಯ ಯಶಸ್ವಿ ಸೇತುವೆಯನ್ನು ಮತ್ತಷ್ಟು ಗಟ್ಟಿಯಾಗಿ ಕಟ್ಟಿಕೊಳ್ಳಲು ಸಾಧ್ಯವಾಗುತ್ತೆ ಎಂಬುದು ಕೇಜ್ರಿವಾಲ್ ಅವರ ಆಶಯ. ತಮ್ಮ ಪತ್ನಿ ಸುನೀತಾ ಅವರನ್ನು ಮುಖ್ಯಮಂತ್ರಿ ಹುದ್ದೆಯಲ್ಲಿ ಕೂರಿಸುತ್ತಾರೆ ಎಂಬ ದಟ್ಟ ವದಂತಿಯನ್ನು ಕೇಜ್ರಿವಾಲ್ ಹುಸಿಗೊಳಿಸಿದ್ದಾರೆ. ಲಾಲೂ ಪ್ರಸಾದ್ ಯಾದವ್ ಅವರು ಜೈಲಿಗೆ ಹೋಗುವ ಮುನ್ನ ತಮ್ಮ ಪತ್ನಿ ರಬ್ಡಿ ದೇವಿಯನ್ನು ಮುಖ್ಯಮಂತ್ರಿ ಮಾಡಿ ವಂಶಾಡಳಿತದ ತೀಕ್ಷ್ಣ ಟೀಕೆಗೆ ಗುರಿಯಾಗಿದ್ದರು. ಅಂತಹ ಆರೋಪಗಳಿಂದ ಕೇಜ್ರಿವಾಲ್ ಈಗ ದೂರ ಇರಲು ಬಯಸಿದ್ದಾರೆ. ಆತಿಶಿ ಸ್ವಚ್ಛ ವರ್ಚಸ್ಸಿನ ಪ್ರತಿಭಾಶಾಲಿ ಮಾತ್ರವಲ್ಲ, ಕೇಜ್ರಿವಾಲ್ ಅವರಿಗೆ 100ಕ್ಕೆ 100ರಷ್ಟು ನಿಷ್ಠೆಯನ್ನು ತೋರುತ್ತಾ ಬಂದಿರುವ ನಾಯಕಿ.
ಕೇಜ್ರಿವಾಲ್ ಮತ್ತೆ ಬಯಸಿದಾಗ ಮುಖ್ಯಮಂತ್ರಿ ಕುರ್ಚಿಯನ್ನು ಬಿಟ್ಟುಕೊಡುವ ಕಡು ನಿಷ್ಠಾವಂತೆ. ಅದನ್ನು ಈಗಾಗಲೇ ಸಾರಿ ಹೇಳಿದ್ದಾರೆ ಆತಿಶಿ. ತಮ್ಮ ರಾಜಕೀಯ ಗುರು ಹಿರಿಯನ್ನ ಕೇಜ್ರಿವಾಲ್ ಅವರು ಹಿಂತಿರುಗುವ ತನಕ ಮಾತ್ರವೇ ಮುಖ್ಯಮಂತ್ರಿ ಹುದ್ದೆಯನ್ನು ಸಂಭಾಳಿಸುವುದಾಗಿ ಘೋಷಿಸಿದ್ದಾರೆ. ಶ್ರೀರಾಮಚಂದ್ರ ವನವಾಸದಿಂದ ಹಿಂತಿರುಗಿ ಬರುವ ತನಕ ಆತನ ಪಾದುಕೆಗಳನ್ನು ಸಿಂಹಾಸನದ ಮೇಲಿಟ್ಟು ಆತನ ಹೆಸರಿನಲ್ಲಿ ರಾಜ್ಯಭಾರದ ಜವಾಬ್ದಾರಿ ನಿರ್ವಹಿಸಿದ ಭರತನೇ ತಮ್ಮ ಆದರ್ಶ ಮಾದರಿ ಎಂದು ಪಕ್ಷದ ಇತರೆ ನಾಯಕರು ಈಗಾಗಲೇ ಘೋಷಿಸಿದ್ದಾರೆ. ಮುಖ್ಯಮಂತ್ರಿ ಹುದ್ದೆಯನ್ನು ಮಹಿಳೆಗಾಗಿ ತೆರವು ಮಾಡಬೇಕೆಂಬ ದೊಡ್ಡ ಮನಸ್ಸಿನಿಂದ ಕೇಜ್ರಿವಾಲ್ ಅವರು ಆತಿಶಿ ಅವರಿಗೆ ಕುರ್ಚಿ ಬಿಟ್ಟುಕೊಟ್ಟಿಲ್ಲ. ಜನ ತಮ್ಮನ್ನು ಪುನಃ ಆರಿಸಿ ಕಳಿಸುವ ತನಕ ಆತಿಶಿ ಈ ಹುದ್ದೆಯನ್ನು ನಿರ್ವಹಿಸುತ್ತಾರೆ ಎಂದು ನಿಚ್ಚಳವಾಗಿ ಕೇಜ್ರಿವಾಲ್ ಹೇಳಿದ್ದಾರೆ. ಹೇಮಂತ್ ಸೊರೇನ್ ಜೈಲಿನಿಂದ ಜಾಮೀನಿನ ಮೇಲೆ ಹೊರಬಿದ್ದ ನಂತರ ಜಾರ್ಖಂಡ ಮುಖ್ಯಮಂತ್ರಿ ಸ್ಥಾನವನ್ನು ಒಲ್ಲದ ಮನಸ್ಸಿನಿಂದ ತೆರವು ಮಾಡಿ ಅಸಮಾಧಾನದಿಂದ ಕುದಿದು ಕಡೆಗೆ ಬಿಜೆಪಿಯನ್ನು ಸೇರಿದ ಚಂಪೈ ಸೊರೇನ್ ಉದಾಹರಣೆ ತೀರಾ ಇತ್ತೀಚಿನದು. ಈ ನಿದರ್ಶನ ಕೇಜ್ರಿವಾಲ್ ಅವರ ಕಣ್ಣು ಮುಂದಿದೆ. ಕೆಲವೇ ತಿಂಗಳುಗಳ ಕಾಲವಾದರೂ ಸರಿ ಆತಿಶಿ ದೆಹಲಿಯ ಮುಖ್ಯಮಂತ್ರಿ ಆಗಲಿದ್ದಾರೆ. ಈ ಹಿಂದೆ ಕಾಂಗ್ರೆಸ್ಸಿನ ಶೀಲಾ ದೀಕ್ಷಿತ್ 15 ವರ್ಷಗಳ ಕಾಲ ಮತ್ತು ಬಿಜೆಪಿಯ ಸುಷ್ಮಾ ಸ್ವರಾಜ್ 52 ದಿನಗಳ ಕಾಲ ದೆಹಲಿಯ ಮುಖ್ಯಮಂತ್ರಿಗಳಾಗಿದ್ದವರು. ಶೀಲಾ ಅವರು ಮುಖ್ಯಮಂತ್ರಿಯಾದಾಗ ಅವರ ವಯಸ್ಸು 60, ಸುಷ್ಮಾ ವಯಸ್ಸು 46. ಈಗ ಮುಖ್ಯಮಂತ್ರಿಯಾಗಿ ಆತಿಶಿ ಅವರದು ಏರುದಾರಿಯ ಪಯಣ. ಧರಿಸಲಿರುವುದು ಕಷ್ಟ ಕಾಲದ ಮುಳ್ಳಿನ ಮುಕುಟ, ಎದುರಿಸಬೇಕಿರುವುದು ಸವಾಲುಗಳ ಸರಮಾಲೆಯನ್ನು. 2013ರಲ್ಲಿ ಆತಿಶಿ ಅವರ ರಾಜಕೀಯ ಪಯಣ ಆರಂಭವಾಗುತ್ತೆ. 2019ರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಯ ಗೌತಮ್ ಗಂಭೀರ್ ವಿರುದ್ಧ ಸ್ಪರ್ಧಿಸಿ ಸೋತಿದ್ದರು. ಗಂಡಾಳಿಕೆಯು ಹೆಣ್ಣು ಮಗಳೊಬ್ಬಳನ್ನು ಹಣಿಯಲು ಯಾವ್ಯಾವ ಸ್ತ್ರೀ ದ್ವೇಷ ಧರಿಸಿ ದಾರಿಗಳನ್ನು ಹುಡುಕುತ್ತದೆ ಎಂಬ ದುಷ್ಟತನದ ಅರಿವು ಆಕೆಗೆ ಆಗ ಆಗಿತ್ತು. ಆಕೆ ವಿರುದ್ಧ ಅತ್ಯಂತ ಅಶ್ಲೀಲ ಭಾಷೆಯ ಕರಪತ್ರವೊಂದನ್ನು ಆಗ ಹರಿಯಬಿಡಲಾಗಿತ್ತು. ಗಂಭೀರ್ ಅವರು ತಮ್ಮ ಪಾತ್ರವನ್ನು ನಿರಾಕರಿಸಿದರು, ಆದರೆ ಕರಪತ್ರ ಕೃತ್ಯವನ್ನು ಖಂಡಿಸಲೇ ಇಲ್ಲ. ಆತಿಶಿ ಮರ್ಲೇನವರ ತಂದೆ ತಾಯಿ ಎಡಪಂಥೀಯ ವಿಚಾರಧಾರೆಯವರು. ಮಗಳ ಹೆಸರಿನಲ್ಲಿ ಮಾರ್ಕ್ಸ್ ಮತ್ತು ಲೆನಿನ್ ಇರಬೇಕೆಂದು ಮಾರ್ಲೇನಾ ಎಂದು ಕರೆದಿದ್ದಾರೆ. ಈಕೆ ಕ್ರೈಸ್ತಳೆಂದು ಚುನಾವಣೆಯಲ್ಲಿ ಅಪಪ್ರಚಾರ ಮಾಡಲಾಗಿತ್ತು. ಹೆಸರಿನಿಂದ ಮಾರ್ಲೇನಾ ಪದವನ್ನು ತ್ಯಜಿಸಿ ಆತಿಶಿ ಎಂದಷ್ಟೇ ಈಗ ಅವರು ಉಳಿಸಿಕೊಂಡಿದ್ದಾರೆ. ತನ್ನೆಲ್ಲ ಮಿತಿಗಳು, ತಿಕ್ಕಲುತನಗಳು ಹಾಗೂ ಸರ್ವಾಧಿಕಾರಿ ವರ್ತನೆಯ ನಡುವೆಯೂ ದೆಹಲಿಯ ಆಮ್ ಆದ್ಮಿ ಪಾರ್ಟಿಯ ರಾಜಕಾರಣ ಕೆಲ ಕಾಲವಾದರೂ ಹೊಸ ಗಾಳಿ ಮತ್ತು ಹೊಸ ಬೆಳಕಿನ ಅನುಭವ ನೀಡಿದ್ದು ಖಂಡಿತ ಹೌದು. ಓರೆ ಕೋರೆಗಳನ್ನು ತಿದ್ದಿಕೊಂಡರೆ ಈಗಲೂ ಈ ಪ್ರಯೋಗ ಸತ್ವಭರಿತ ಎನಿಸಿಕೊಳ್ಳುತ್ತೆ. 2015ರಲ್ಲಿ ಪ್ರಚಂಡ ಬಹುಮತ ಗಳಿಸಿದ ಕೇಜ್ರಿವಾಲ್ ಮತ್ತು ಸಂಗಾತಿಗಳ ಚುನಾವಣೆ ಯಶಸ್ಸಿನ ಕುರಿತ ಕುತೂಹಲ ದಶ ದಿಕ್ಕುಗಳಿಗೂ ಹಬ್ಬಿದೆ. ಈ ಪಕ್ಷದ ಜನಪ್ರಿಯತೆ ದೆಹಲಿಯ ಗಡಿಗಳ ದಾಟಿ ದೇಶದ ಉದ್ದಗಲಕ್ಕೆ ಹಬ್ಬಿದರೆ ಮುಂದಿನ ಗತಿ ಏನು ಎಂದು ಮೋದಿ ಮತ್ತು ಅಮಿತ್ ಶಾ ಜೋಡಿ ಕೂಡ ಚಿಂತಾಕ್ರಾಂತವಾಗಿದ್ದ ದಿನಗಳು ಕೂಡ ಇವೆ. ಕೇಜ್ರಿವಾಲ್ ಪಾರ್ಟಿಯ ರೆಕ್ಕೆ ಪುಕ್ಕಗಳನ್ನು ಮೋದಿ ಸರ್ಕಾರ ಕತ್ತರಿಸಿ ಕುತ್ತಿಗೆಯನ್ನು ಅದುಮಿ ಇಟ್ಟಿದ್ದು ಅಂತಹ ಆ ದಿನಗಳಲ್ಲೇ. ಕೇಜ್ರಿವಾಲ್ ಸರ್ಕಾರದ ಅಧಿಕಾರಗಳನ್ನು ಕಿತ್ತುಕೊಂಡು ಉಪರಾಜ್ಯಪಾಲರಿಗೆ ನೀಡಲಾಗುತ್ತೆ. ಉಪಮುಖ್ಯಮಂತ್ರಿ ಮನೀಶ್ ಸಿಸೋಡಿಯಾ, ರಾಜ್ಯಸಭಾ ಸದಸ್ಯ ಸಂಜಯ್ ಸಿಂಗ್ ಅವರನ್ನು, ಕೊನೆಗೆ ಮುಖ್ಯಮಂತ್ರಿ arvind kejriwal ಅವರನ್ನು ಕೂಡ ಅಬಕಾರಿ ಹಗರಣದ ಆರೋಪದ ಹೊರಿಸಿ ಜೈಲಿಗೆ ತಳ್ಳಲಾಗುತ್ತೆ. ಆದರೂ ಆಮ್ ಆದ್ಮಿ ಪಾರ್ಟಿಯನ್ನು ಒಡೆಯುವ ತಂತ್ರ ಫಲಿಸಲಿಲ್ಲ. ಆಪ್ ಶಾಸಕರನ್ನು ಖರೀದಿಸಲು ಬಿಜೆಪಿಗೆ ಆಗಲಿಲ್ಲ. ಕೇಜ್ರಿವಾಲ್ ಜೈಲಿನಿಂದ ಹೊರಬಿದ್ದು ರಾಜೀನಾಮೆ ನೀಡುವ ಬದಲು ವಿಧಾನಸಭೆಯನ್ನು ವಿಸರ್ಜಿಸುವ ಶಿಫಾರಸು ಮಾಡಬಹುದಿತ್ತಲ್ಲ ಎನ್ನುವವರಿದ್ದಾರೆ. ಆದರೆ ಈ ಹಿಂದೆ ಕೇಜ್ರಿವಾಲ್ ಅವರು ವಿಧಾನಸಭೆಯನ್ನು ವಿಸರ್ಜಿಸಿದ್ದಾಗ ಮೋದಿ ಸರ್ಕಾರ ತ್ವರಿತವಾಗಿ ಚುನಾವಣೆಯನ್ನೇ ನಡೆಸಲಿಲ್ಲ. ಒಂದು ಕಾಲು ವರ್ಷ ರಾಷ್ಟ್ರಪತಿ ಆಳ್ವಿಕೆ ಹೇರಲಾಗಿತ್ತು. ದೆಹಲಿಯ ವಿಧಾನಸಭಾ ಚುನಾವಣೆಗಳು ಮುಂಬರುವ ಫೆಬ್ರವರಿಯಲ್ಲಿ ನಡೆಯಲಿವೆ. ಇದೇ ನವೆಂಬರ್ನಲ್ಲಿ ನಡೆಯಬೇಕಿರುವ ಮಹಾರಾಷ್ಟ್ರ ಚುನಾವಣೆಗಳ ಜೊತೆಗೆ ದೆಹಲಿ ಚುನಾವಣೆ ಸೇರಿಸಿ ಎಂದು ಕೇಜ್ರಿವಾಲ್ ಆಗ್ರಹಿಸಿದ್ದಾರೆ. ಮುಖ್ಯಮಂತ್ರಿ ಹುದ್ದೆಗೆ ರಾಜೀನಾಮೆ ನೀಡಿರುವ ಕೇಜ್ರಿವಾಲ್ ಹರಿಯಾಣದ ಚುನಾವಣಾ ಪ್ರಚಾರಕ್ಕೆ ಧುಮುಕಲಿದ್ದಾರೆ. ಆನಂತರ ದೆಹಲಿಯ ನೂರಾರು ಚುನಾವಣಾ ಪ್ರಚಾರ ಸಭೆಗಳು ಮತ್ತು ಮನೆ ಮನೆಗೆ ತೆರಳಿ ರಭಸದ ಪ್ರಚಾರ ನಡೆಸಲಿದ್ದಾರೆ. ಆನಂತರ ದೆಹಲಿಯಲ್ಲಿ ನೂರಾರು ಚುನಾವಣಾ ಪ್ರಚಾರ ಸಭೆಗಳು ಮತ್ತು ಮನೆ ಮನೆಗೆ ತೆರಳಿ ರಭಸದ ಪ್ರಚಾರ ನಡೆಸಲಿದ್ದಾರೆ. ಹರಿಯಾಣ ವಿಧಾನಸಭಾ ಚುನಾವಣೆಗಳಲ್ಲಿ ಬಿಜೆಪಿ ಸೋಲುವ ಸ್ಥಿತಿ ಎದುರಿಸಿದೆ. ಕಾಂಗ್ರೆಸ್ ಪರ ಗಾಳಿ ಬೀಸುತ್ತಿದೆ. ಇಂಡಿಯಾ ಮೈತ್ರಿಕೂಟದ ಮಿತ್ರ ಪಕ್ಷಗಳಾಗಿರುವ ಕಾಂಗ್ರೆಸ್ ಮತ್ತು ಆಪ್ ನಡುವೆ ಸೀಟು ಹಂಚಿಕೆಯ ಮಾತುಕತೆಗಳು ಮುರಿದು ಬಿದ್ದಿವೆ. ಒಟ್ಟು 90 ಸೀಟುಗಳ ಪೈಕಿ 89ರಲ್ಲಿ ಸ್ಪರ್ಧಿಸುವ ನಿರ್ಧಾರವನ್ನು ಆಪ್ ಈಗಾಗಲೇ ಪ್ರಕಟಿಸಿದೆ. ಇಂತಹ ಪರಿಸ್ಥಿತಿಯಲ್ಲಿ ಕೇಜ್ರಿವಾಲ್ ಬಿಡುಗಡೆ ಮತ್ತು ಚುನಾವಣಾ ಪ್ರಚಾರ ಕಾಂಗ್ರೆಸ್ ಪಕ್ಷವನ್ನು ಕೂಡ ಮತ್ತಷ್ಟು ಚಿಂತೆಗೆ ತಳ್ಳಿದೆ. ಬಿಜೆಪಿ ವಿರೋಧಿ ಮತಗಳು ಒಡೆದು ಹಂಚಿ ಹೋಗುವ ಸಾಧ್ಯತೆಯನ್ನು ಕೂಡ ತಳ್ಳಿ ಹಾಕಲಾಗದು. 2019ರ ಹರಿಯಾಣ ವಿಧಾನಸಭಾ ಚುನಾವಣೆಗಳಲ್ಲಿ ಕೇಜ್ರಿವಾಲ್ ಪಕ್ಷ ಒಂದೇ ಒಂದು ಸೀಟನ್ನು ಗೆಲ್ಲಲಿಲ್ಲ. 1%ಕ್ಕಿಂತ ಕಡಿಮೆ ಮತಗಳನ್ನು ಆಗ ಗಳಿಸಿತ್ತು. 2022ರ ಗುಜರಾತ್ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ 182ರ ಪೈಕಿ 156 ಸೀಟುಗಳನ್ನು ಗೆದ್ದುಕೊಂಡಿತ್ತು. ಆಮ್ ಆದ್ಮಿ ಪಾರ್ಟಿ 5 ಸೀಟುಗಳನ್ನು ಗೆದ್ದರೂ 13% ಮತ ಗಳಿಸಿತ್ತು. ಆಪನ ಈ ಸ್ಪರ್ಧೆಯಿಂದ ಬಿಜೆಪಿಗೆ 33 ಹೆಚ್ಚುವರಿ ಸೀಟುಗಳ ಲಾಭವಾಗಿತ್ತು. ಕಾಂಗ್ರೆಸ್ ಹೀನವಾಗಿ ಸೋತಿತು. ಹರಿಯಾಣದಲ್ಲಿ ಸೋಲುತ್ತಿರುವ ಬಿಜೆಪಿಗೆ ಆಪ್ ಸ್ಪರ್ಧೆ ಪರೋಕ್ಷವಾಗಿ ಪ್ರಾಣವಾಯು ತುಂಬಬಹುದು ಎಂಬ ಆತಂಕ ರಾಜಕೀಯ ವಲಯಗಳಲ್ಲಿ ಕಾಡಿದೆ. ದೆಹಲಿಯಲ್ಲಿ ಕಾಂಗ್ರೆಸ್ ಚೇತರಿಸಿಕೊಂಡರೆ ಆಮ್ ಆದ್ಮಿ ಪಾರ್ಟಿಯ ಸೀಟುಗಳು ತಗ್ಗಲಿವೆ. ಇದೇ ರೀತಿ ಹರಿಯಾಣದಲ್ಲಿ ಆಪ್ ಚೇತರಿಸಿಕೊಂಡರೆ ಕಾಂಗ್ರೆಸ್ಗೆ ಏಟು ಬೀಳಲಿದೆ. ಬಿಜೆಪಿಯನ್ನ ಸಮಾನ ಶತ್ರು ಎಂದು ಭಾವಿಸುವ ಕಾಂಗ್ರೆಸ್ ಮತ್ತು ಆಪ್ ಹರಿಯಾಣದಲ್ಲಿ ಪರಸ್ಪರ ಸಹಕರಿಸದೆ ಹೋದರೆ ದೆಹಲಿಯ ಭದ್ರಕೋಟೆಯಲ್ಲೂ ಬಿಜೆಪಿ ಬಿರುಕು ಮೂಡಿಸುವುದು ಅಸಾಧ್ಯವೇನೂ ಅಲ್ಲ. ಸವಾಲೆಸೆದು ಮುಖ್ಯಮಂತ್ರಿ ಹುದ್ದೆಗೆ ರಾಜೀನಾಮೆ ನೀಡಿರುವ ಕೇಜ್ರಿವಾಲ್ ಮತ್ತು ಕಾಂಗ್ರೆಸ್ ಹರಿಯಾಣದ ನಡೆಯ ಕುರಿತು ಮತ್ತೊಮ್ಮೆ ಆಲೋಚನೆ ನಡೆಸಬೇಕಿದೆ. ಬಿಜೆಪಿಯ ಸೋಲುಗಳು ಗೆಲುವುಗಳಾಗದಂತೆ ರಾಜಕಾರಣ ನಡೆಸಬೇಕಿದೆ. eedina ಸಂಪಾದಕೀಯವನ್ನು ವೆಬ್ಸೈಟ್ನಲ್ಲಿ ಓದಲು ಈ ಕೆಳಗೆ ಕೊಟ್ಟಿರುವ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.